ಇದು ಒಂದು ಇರ್ಲಿ. ಮತ್ತೆ ಅಲ್ಲಿ ಯಾರ ಒಬ್ಬರು ನಿಂದ್ರಿ, ಅಲ್ಲಿ ಒಬ್ಬರು ನಿಂದ್ರಿ. ಮತ್ತೆ ಯಾರ ಗಾಡಿ ಒಯ್ದು ಮತ್ತೆ ಅದು ಮಾಡಿಂದು ವೇಸ್ಟ್ ಆಯ್ತು ಮೈನತ್.
ಹೇಳ್ರಿ. ಕಾರ್ಪುರ ಮದ ನೋಡ್ರಿ, ಅಲ್ಲಿ ಎದುರು ಬಂದು ಅಲ್ಲಿ ರೈಟಿಗೆ. 100 ರೂಪಾಯಿ ಇಲ್ಲ ರೇ, 120 ರೂಪಾಯಿ ಇಲ್ಲ, 120 ले. ए सीधे आते जल्दी आओ, जल्दी रेडी है माल पूरा करने.
ಹ್ಮ್.
ए उड़ी चाला पापी निकलो सर.
ಬಾರಪ್ಪ ಬಾ. ನೋಡಿ, ಮೂರನೇ ಹಾವುನು ಬಂತ್ ಹೊರಗ. ಇದನ್ನು ಯಾವ ರೀತಿ ಸಂರಕ್ಷಣೆ ಮಾಡಿ ನೋಡ್ರಿ.
ए रीति धासे पहला कंगना.
ಆಯ್ತು, ಸೈಡ್ ಆದಂಗ ಅದು ಹಾವು. ಏ ಯಾರು ಕೇಕ್ ಹಾಕ್ಬೇಡ್ರಪ್ಪ ಯಾರು.
ए बाजू इधर भी क्या नाम अಣ್ಣ. तुम्हारा पानी बहुत काम करे भैया, बहुत काम करे पानी.
ಹೆಂಗುಂಟು ಕಿಲ್ಲರ್ ಕಿಲ್ಲರ್ ಪೂರ ಹೆಂಗೆ ಉಂಟದು?
ए ನಡ್ರಿ ಯಾಕಡೆ ನಡ್ರಿ, ಅದು ಈ ಕಡೆ ಓಡಿ ಬರ್ತದ ನಡ್ರಿ ಆ ಕಡೆ.
ನೋಡ್ಬೇಕು, ಇದನ್ನು ಮೂರನೇ ಹಾವು ಅದ.
ಅವ್ನ
ಎಲ್ಲ ಅಲಗ ಅಲಗ ಅಣ್ಣ ನೋಡು.
ಅವ್ನ ಕುಣ ನಂಗೆ ಕುಣ ನೋಡು, ಅವ್ನ ಕುಣ ನಂಗೆ ಕುಣ ನೋಡು.
ಎಲ್ಲ ಎಲ್ಲ ಒಂದೇ ವಿಷಯ.
ಇದು ಅದಕ್ಕಿಂತ ದೊಡ್ಡದ ಅಣ್ಣ.
ಯಾರು ಕೇಕ್ ಹಾಕ್ಬೇಡ್ರಿ, ನನ್ನ ಪಕ್ಕ ಯಾರು ನಿಂದ್ರಲಕ್ ಹೋಗ್ಬೇಡ್ರಿ, ದೂರ ಆಗ್ರಿ ಅಲ್ಲಿ.
ಏ ಏ ಸರ್, ಇದು ಅದಕ್ಕಿಂತ ದೊಡ್ಡದ ಅಣ್ಣ.
ಇದು
ಅಷ್ಟೇ. ಏ ಜರ ಸೈಡಿಗೆ ಆದ್ರು ಬೇಟ.
ಇದು ಮೂರನೇ ಹಾವು.
मैं तो गेला रे.
ಕೂಲಾಗ್ಲಿ. ಚಲೋ ಡಬ್ಬಿ ತಾರಿ. ಡಬ್ಬಿ ಎಲ್ಲದ ರಾಮ. ಹಾ, ಅದು ಬಂದ್ ಮಾಡಿ.
ಬಂದ್ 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 ಮಾಡ್ರಿ.
ಏ ಒಂದ್ ಡಬ್ಬ ನೀರ್ ತುಂಬ್ಕೊರಿ, ಅವ್ರ ಸ್ವಲ್ಪ ಕ್ಲೀನ್ ಮಾಡ್ರಿ. ಏ ಕವರ್ ಮಾಡೋ ವಿಡಿಯೋ
ಹಾಂ ಅಣ್ಣ.
ನೋಡಿ. ಇದಕ್ಕ ಈಗ ಆ ಮೂರು ಹಾವು ಕಟ್ತಾರೆ. ಒಂದ್ ನಿಮಿಷ.
ನೋಡ್ರಿ.
2 ಗಂಟೆ ಆಯ್ತು ಪಾಪ, ಅವ್ರು ಪರೇಶಾನ್ ಆಗ್ಲತ್ತಾರ.
ಸುಮ್ ಕೊಡ್ರು.
ಕೇಳ್ರಿ, ಕನ್ನಡದಲ್ಲಿ ಇದಕ್ಕೆ ನಾಗರಾವ್ ಅಂತೇಳಿ ಕರೀತಾರೆ. ಇಂಗ್ಲೀಷ್ ಒಳಗ ಸ್ಪೆಕ್ಟಿಕಲ್ ಕೋಬ್ರಾ ಅಂದ್ರೆ ಇಂಡಿಯನ್ ಕೋಬ್ರಾ ಅಂತೇಳಿ, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೇಳಿ. ಹಿಂದಿ ಒಳಗ ನಾಗ್ ಸಾಪ ಅಂತೇಳಿ. ಇದ್ರಾಗ ಯಾವ್ದು ವಿಷ ಇರ್ತಂತ ನ್ಯೂರೋಟಾಕ್ಸಿಕ್ ಅಂತೇಳಿ. ಮನುಷ್ಯ ಕಡ್ದಾಗ ಏನಾಗ್ತದ, ಅನಾಹುತ ಏನಾಗ್ತದಂದ್ರ ನರಗಳ ಮೇಲೆ ಪ್ರಭಾವ ಬೀರುವಂತ ವಿಷ. ಆಮೇಲೆ ಕಚ್ಚಿ ಜಾಗ ಸೂಚನೆ ಆಗ್ತದ. ವಿಷದ ಹಾವಿದ್ರೆ ಎರಡು ಹಲ್ಲು ಬೀಳ್ತಾವ. ವಿಷದ ಇರ್ಲಿಲ್ಲ ಅಂದ್ರೆ ವಿ ಶೇಪ್ನಾಗ ಬೀಳ್ತದ ಹಲ್ಲು. ಈ ಹಾವು ಕಡ್ದ್ರೆ ನೇರವಾಗಿ ಏನು ಮಾಡ್ಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀವು ಅಲ್ಲಿ ಇಲ್ಲಿ ಔಷಧಿ ಕೊಡ್ತಾರೆ ಅಂತೇಳಿ ಹೋದ್ರೆ ಅಂದ್ರೆ ನಿಮ್ಮ ಜೀವಕ್ಕೆ ನೀವೇ ಹಾನಿ ಮಾಡ್ಕೊಳ್ತೀರಿ.
ಇದಕ್ ವಿಷ ಇದ್ದಿಂದ ಇದು.
ಹಾ, ಇದ್ರಾಗ್ನು ವಿಷ ಅದ, ಇದ್ರಾಗ್ನು ವಿಷ ಅದ.
ಬಿಸಿ ಇದ್ದಿಂದ. ಆ ಮೂರಾಗ ಬಿ ಅವೇನ?
ಮೂರುದಾಗ್ರಿ.
ಹಾ, ಮೂರು ನಾಗರಾವೆ.
ಮೂರು ಒಂದೇ ಕಲರ್ ಅವ ಮತ್ತ.
ಅವು ತಳಗ್ ಬಿದ್ದೇವಂತೆ ಪರ್ಗಳು ನೋಡೇವು.
ಇದಕ್ಕ ಎರಡು ಹಾಲು ಬೀಳ್ತಾವಣ್ಣ.
ಇಲ್ಲ.
ಹಾ, ವಿಷದಿದ್ರ ಎರಡು ಹಲ್ಲು, ವಿಷ ಇದ್ರೆ ಎರಡು ಹಲ್ಲು. ಇದನ್ನು ನಾಗರಾವೆ. ಇಲ್ಲಿ ನೋಡಿದಾಗ ಎರಡು ಹಾವು ಎರಡು ಹಾವು ಅಂತ ಅಂದ್ರು. ಇವಾಗ ನೋಡಿದ್ರ ನೀರ್ ಬಿಟ್ಟಾಗಿನದ ಮೂರ್ ಹಾವು ಕಾಣಿಸೋದು. ಈಗ ಎರಡಂತೂ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿದೀವಿ. ಮತ್ತೆ ಇನ್ನೊಂದು ಹಾವು ಅಂತ ಇದನ್ನು ಸುರಕ್ಷಿತವಾಗಿ ಡಬ್ಬಿ ಒಳಗೆ ಹಾಕರಿ.
हाँ, लेके आ, लेके आ।
ಡಬ್ಬಿ,
ढक्कन।
ಮಾ ಕರೋದು.
ಡಬ್ಬಿ ತಗೋರಪ್ಪ. ಇಲ್ಲ, ಮೂರೇ ಹಾವು. ಒಂದೇ ಜಾಗದಾಗ ಎರಡು ಇದ್ರೆ ಮೂರು ಲಾಸ್ಟ್ ಇರ್ತಾವ, ಅದಕ್ಕಿಂತ ಜಾಸ್ತಿ ಇರಲ್ಲ. ಜಾಸ್ತಿ ಇರೋ ಅಂದ್ರೆ ಅದ್ರ ಮೊಟ್ಟೆಗಳು ಈಗ ಇಡಲ್ಲ. ಏನರ್ಥಂದ್ರ ಏಪ್ರಿಲ್ ಅಂದ್ರೆ ಈಗ ಏಪ್ರಿಲ್, ಮೇ, ಜೂನ್, ಜುಲೈದಾಗ ಮೊಟ್ಟೆಲಿಂದ ಹೊರಗೆ ಬರ್ತಾವ. ನೀರು ಬಿಟ್ಟಿಲ್ಲ. ಅದು ಕ್ಲೈಮೇಟ್ ಪರ್ಫೆಕ್ಟ್ ಅದಲ್ಲ, ಇದಕ್ಕೆ ಬಿಸಿಲು ಜಾಸ್ತಿ ಇರ್ತಂದ್ರೆ ಭಾಳ ಅಗ್ರೆಸಿವ್ ಆಗಿರ್ತದೆ.
ದನೀರ.
ए देवे।
ನೋಡಿ.
ಹಾ, ಹಂಗ್ ಮಾಡೋದು ನಾ ವಿಡಿಯೋ ಮಾಡೋದು.
ಅದಕ್ಕೆ ಕಿತ್ತಿಪ್ಪ
ಏ ನಿಂದ್ರ ಜರ ಸುಮ್ ಕೊಡು.
ನೋಡಿ,
ಗಮ್ಮತ್ತೈತದ.
ಝೂಮ್ ಹಾಕು.
हाँ।
3 ತಾಸು ಆಯ್ತು, 3 ತಾಸು ಆಯ್ತು. 3 ತಾಸ್ನಾಗ ಮೂರ್ ಹಾವು ಸಿಕ್ಕ್ಯದ. ಇದನ್ನು ನಾಗರಹಾವೆ, ಅದನ್ನು ನಾಗರಹಾವೆ, ಮತ್ತು ಅದನ್ನು ನಾಗರಹಾವೆ.
ನೋಡ್ಬೇಕಂದ್ರ ನಮಗ್ ಆಗಲ್ಲ ಈಗ ಅವ್ರ
ಎಲ್ಲ ಅದೇ ಅವ, ಮೂರು ಮೂರು ಎಲ್ಲ ಮೂರು ಹಿಡಿ ತೆಗ್ದೇವ್ ನೋಡಿ.
ಇಲ್ಲಿ ನೋಡ್ಬೋದು ನೋಡ್ರಿ. ಇನ್ನೊಂದು ಮಾತು ಕೇಳ್ರಿ, ಇನ್ನೊಂದು ಮಾತು. ಜನರಿಗೆ ಏನ್ ಮೂಢನಂಬಿಕೆ ಅದ ಅಂತಂದ್ರ, ಹಾವ್ ಏನ್ ಮಾಡ್ತದ, ಪುಂಗಿ ಡಾನ್ಸ್ ಮಾಡ್ತದ ಅಂತ ಹೇಳ್ತಾರ. ಆ ಪುಂಗಿಗೆ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಹಾವು ಏನದ ಅಂತಂದ್ರ ಅಲ್ಲಾಡ ವಸ್ತುಗಳಿಗೆ ಏನ್ ಮಾಡ್ತದ, ವೈಬ್ರೇಷನ್ ಆಯ್ತದ.
ವೇಸ್ಟ್ ಆಯ್ತು, ಹಂಗ ಆಗ್ಬಾರ್ದು ನೋಡಿ ಇನ್ನೊಂದು.
ಇಲ್ಲಿ ನೋಡಿ, ಇಲ್ಲಿ ನನ್ನ ಕಡೆ ಪುಂಗಿ ಇಲ್ಲ, ಏನಿಲ್ಲ. ಏನ್ ಮಾಡ್ಲತ್ತೀನಿ, ಬಟ್ಟೆ ಆಗ್ಲಿ ಯಾವುದೇ ರೀತಿ ಆಗ್ಲಿ, ಈ ಮೊಳಕಾಲ್ನೂ ಹೋಗ್ಲಿ, ಮೊಳಕಾಲ್ನು ಏನಾದ್ರ ಡಾನ್ಸ್ ಮಾಡ್ತದ. ಈಗ ಮೊಳಕಾಲಿಂದ ಪುಂಗಿ ಊದ್ಲತ್ತೀನಿ, ಏನು ಸೌಂಡ್, ಅದಕ್ಕೆ ಕಿವಿ ಇರಲ್ಲ, ಬರೀ ಏನದ ವೈಬ್ರೇಷನ್ ಅಲ್ಲಾಡೋ ವಸ್ತುಗಳಿಗೆ ಅಷ್ಟೇ. ಬಾಲ ನನ್ನ ಕೈಯಾಗದ, ಬಟ್ ಅದಕ್ಕೆ ಅಲ್ಲಿ ಧ್ಯಾನ ಅಲ್ಲಿಲ್ಲ, ಏನದ ಇಲ್ಲದ ನನ್ನ ಮೊಳಕಾಲಿಗೆ. ಇಲ್ಲಿ ನೋಡಿ, ಈಗ
ಓ
ಇಲ್ಲಿ ನೋಡಿ,
ನೋಡಿ ಅಕ್ಕ ಹೆಂಗದ ನೋಡಿ.
ಓ ಬಾ.
ನೋಡಿ ಈಗ ಬೈಕ್ ನನಗೆ ಮಾಡ್ಬೇಕಿತ್ತಿಲ್ಲ, ಡಬ್ಬಿಗೆ ಟಾರ್ಗೆಟ್ ಇದ್ರೆ ಡಬ್ಬಿಗೆ ಅಷ್ಟೇ ಟಾರ್ಗೆಟ್ ಮಾಡ್ತದ. ಇಲ್ಲಿ ನೋಡಿ,
ಅದು ಹೊಡಿಲ್ಲ ನಿಮ್ಗೆ.
ಅದೇ ಅದೇ ತೋರ್ಸ್ಲತ್ತಿಲ್ಲ ಇಲ್ಲಿ ರಿಯಾಲಿಟಿ ಏನದ ಅಂತೇಳಿ
ಜರ ದೂರ ಆಗಿದೆ ಅಣ್ಣ.
ನೋಡಿ.
ಇಬ್ರು ಹುಡ್ಲತ್ತದ ನಿನಕು.
ಹಾವು ನನ್ನ ಕೈಯಾಗದ, ಅದ್ರ ಬಾಲ ಅದ್ರ ಬಾಡಿ ನನ್ನ ಕೈಯಾಗದ, ಬಟ್ ಅದಕ್ಕೆ ಧ್ಯಾನ ಅಲ್ಲಿಲ್ಲ.
2 ವರ್ಷ ಕೆಳಗೆ ಕಲ್ ನಮ್ಮ ಇವ್ರ ಮನೆ ಬಲ್ಲಿ ಪೊಲೀಸ್ ಮಾವನ ಮನೆ ಬಲ್ಲಿ ಇಸರ್ ದೊಡ್ಡ ದೊಡ್ಡ.
ಬರೀ ಏನದ ಎದ್ರಿ ಏನ್ ಡಿಸ್ಟರ್ಬ್ ಆಗ್ತದಿಲ್ಲ ಅದಕ್ಕಷ್ಟೇ ಅದು ಭಯ ಪಡ್ತದ. ಅಲ್ಲಿ ನೋಡಿ,
ಅಲ್ಲ, ನಂಬರ್ ಬಂದಿಂದ ಹಿಂಗೆ ಐತೇನೋಲ್ಲ ಅದು ಬಿ. ಹ್ಞೂ, ಒಂದು ಹ್ಞೂ, ಅದು ಬಿ ಹೆಡಿ
ಅಂದ್ರೆ ಇದು ಹಾವು ಯಾವ ರೀತಿ ಅಂತಂದ್ರ, ನಾವ್ ಎಷ್ಟ್ ಅದ್ರ ಸಮೀಪ ಹೋಗ್ತಿಲ್ಲ ಅಷ್ಟ್ ಅದು ಭಯ ಕಾಣಿಸ್ತದ. ನಾವ್ ಎಷ್ಟು ಅದ್ರ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿಲ್ಲ ಅಷ್ಟ್ ಅದು ಬೆದರಿಕೆ ಕಡಿಮೆ ಆಗ್ತದೆ. ಎಷ್ಟ್ ನಾವ್ ಮುಂದಕ್ಕೆ ಹೋಗ್ತಿಲ್ಲ ಅಷ್ಟ್ ಹೆಡಿ ಏನ್ ಮಾಡ್ತಾ ಹೈಟ್ ಇರ್ತದೆ ಈ ಟೈಪ್. ಇಲ್ಲಿ ನೋಡಿ, ಈ ಬಾಕ್ಸ್ ಈ ಕಡೆ ಅದ, ಈ ಕಡೆ ಧ್ಯಾನ ಅದ.
ಅದು ಎಕಡೆ ಎಕಡೆ ಮಾಡ್ತಾರ, ಅದು ಮಾರಿ ಆ ಕಡೆ ಕಡೆ.
ಈಗ ಇಲ್ಲಿ ನೋಡಿ, ನೋಡಿ
ಹಾಕೊಂಡು ಈಕ ಈಕ ಮಾರಿ ಆ ಕಡೆ ಆ ಕಡೆ ಮಾಡ್ತಾರ, ಆ ಕಡೆ ಮಾಡ್ತಾರ ನೋಡಿ ಈಕ.
ಬರೀ ಮೂಢನಂಬಿಕೆನ ಜಾಸ್ತಿ. ಮತ್ತೆ ಇನ್ನೊಂದ್ ಮಾತು, ಯಾವುದೇ ಹಾವು ಹಾಲು ಕುಡಿಯಲ್ಲ. ಒಂದ್ ವೇಳೆ ಹಾಲು ಕುಡಿತಂದ್ರ 100% ಡೆತ್ ಆಯ್ತದ. ಪಂಚಮಿ ಮಾಡ್ತೀರಿ ಎಲ್ಲರೂ ಹೋಗಿ, ಬಟ್ ಪಂಚಮಿ ಮಾಡ್ರಿ, ಬಟ್ ಈ ಹಾವಿಗೆ ಹಾಲು ಕುಡಿಸ್ಬಾರ್ದು. ಒಂದ್ ವೇಳೆ ಹಾಲು ಕುಡಿಸ್ರಿ ಅಂದ್ರೆ 100% ಡೆತ್ ಆಯ್ತದ. ಯಾಕದು ಪಚನ ಆಗಂತ ಶಕ್ತಿ ಅದ್ರೊಳಗೆ ಇರಲ್ಲ. ನೀವು ಪೂಜೆ ಮಾಡೋದೇ ಇತ್ತಂತಂದ್ರ ಒಂದ್ ಬೆಳ್ಳಿ ಮೂರ್ತಿ, ಕಲ್ಲಿನ ಮೂರ್ತಿಗೆ ಅದಕ್ಕೆ ಏನ್ ಮಾಡ್ರಿ, ಅಭಿಷೇಕ ಮಾಡ್ರಿ. ಅದು ಹಿಂದೂ ಸಂಪ್ರದಾಯ ಒಪ್ತದ. ಬಟ್ ನಿಜವಾದ ಹಾವಿಗೆ ನೀವು ಹಾಲು ಕುಡಿಸ್ತೀರ ಅಂದ್ರೆ ಅದು ಉಲ್ಟಾ ಪಾಪದ ಕೆಲಸ. ಜಿಂದ ಇದ್ದಿನ ಹಾವಿಗೆ ಕೊಲ್ಬಾರ್ದು. ಇಲ್ಲಿ ನೋಡ್ರಿ, ಅದಕ್ಕೆ ಎಷ್ಟು ಬೆದರಿಕೆ ಐತಲ್ಲ ಅಷ್ಟು ಹೆಡಿ ಮೇಲೆ ಇರ್ತದೆ. ಈ ಬೈಟ್ ಮಾಡೋ ಪೊಸಿಷನ್ ಅದ ನೋಡ್ರಿ ಈಗ. ಇದು ಫಾಸ್ಟ್ ಬೈಟ್ ಅಂತ ಹೇಳಿ.
ಅದು ಹೆಂಗೆ ಮಾಡ್ತಾ ಹಂಗೆ ಮ್ಯಾಗ ಕುಂದಿರ್ತದ ನೋಡೋದು.
ನೋಡಿ ಜಂಗಲ ಜಂಗಲ
ಅದು ಪವರ್ ತಗೊಳತ್ತದ.
ಅದು ಎದುರೇ ಕಾಣತ್ತಲ್ಲ ಅಣ್ಣ ಅದಕ್ಕೆ.
ಹಾ,
ಹಿಡಿಯಕ್ಕೆ ಹತ್ತದ ಮತ್ತೆ.
ಹೋಯ್ತು ನಂದು ಕಾಲು.
ಇವ್ರಿಗೆ ಕೋಟೆಗಿರಿ ಬಂದವ್ರು ಹೋಯ್ತಾರೆ ಈ ಕಡೆ. ಇದು ದೊಡ್ಡ ಕಾಣತ್ತಪ್ಪ ನಂಗೆ ಅದಕ್ಕೆ.
1, 2,
ಪ್ಯಾಕ್ ಮಾಡೋದು.
ಕೈ ಅಂಜುತ್ತಿದೆ ಅದ್ರದ್ದು ಕಿಂಗ.
ಹಿಂದು
ಹಿಂದೆ ಹೆಂಗಿರ್ತಲ್ಲ ಖರಾಮ್.
ವಿಡಿಯೋನು ವಿಡಿಯೋ ಚಾಲದ.
ಚಲೋ ಅದ.
ಬಂತು ಹೊರಗೆ ವಾಪಸ್.
ಮತ್ತ ಹೊರಗೆ ಬಂದ.
ವಸ್ತು ಬಂದಿ ಗಾಯ.
ನೋಡ್ರಿ, ಅದಕ್ಕೆ ನಂದು ಅಕ್ಕಪಕ್ಕ ಯಾರು ನಿಲ್ಲಕ್ ಹೋಗ್ಬೇಡ್ರಿ. ಹಾವು ಯಾವಾಗ ಹೊರ ಬರ್ತಿ ಹೇಳಕ್ಕಾಗಲ್ಲ.
ದೂರ ನಿಂದ್ರದ್ ಬೆಟರ್ ಅಂತೀನಿ.
ನನ್ನಿಂದ ಎಷ್ಟು ದೂರ ಮೇಂಟೈನ್ ಮಾಡ್ತಿಲ್ಲ ಅಷ್ಟು ನಿಮಗೆ ಸೇಫ್ಟಿ ಇರ್ತದೆ.
ದೂರ ತನಕ ಕಾಣಲ್ಲ ಅಣ್ಣ.
ಹಾ, ಇನ್ನೊಂದ್ ಮಾತು ಕೇಳ್ರಿ. ಹಾವಿನ ದೃಷ್ಟಿ ಏನದ, ಜಾಸ್ತಿ ದೂರ ಕಾಣಲ್ಲ, ಮಂಜ್ ಮಂಜಾಗಿ ಕಾಣಿಸ್ತದ, ಮಂಜಾಗಿ ಕಾಣಿಸ್ತದ, ಜಾಸ್ತಿ ಜಾಸ್ತಿ ಬಿಚ್ಚಾಗ ಪೂರಾ ಕ್ಲಿಯರ್ ಆಗಿ ಕಾಣಲ್ಲ.
ಡಿಕೆ ಮಕ್ಕಳು ಪೂರಾ ಮಾರಿ ನೋಡ್ಬೇಕು ಅಂತ ಒಂದು
ಮತ್ತೆ ಈಗ ಯಾವಾಗ?
ಪೊಲೀಸರೆಲ್ಲ ಚೆಕ್ ಮಾಡ್ತಾರೆ.
ಹ್ಮ್.
ಅವನಿಗೆ ಹೊಡೆದ್ರ.
ದಿನೇಶ್ ದಿನೇಶ್ ಅಣ್ಣ, ದಿನೇಶ್ ಅಣ್ಣ.
ನೀನೇ ಹೊಡ್ದಂಗ್ ಗೊತ್ತಿದೆ.
ಮತ್ತೀಗ ಮತ್ ವಾಪಸ್ ಬಂದು.
ಡಬ್ಬಿ ಎಲ್ಲಿ ತನ ಇರ್ತದ ಅಲ್ಲಿ ತನನೇ ಕಾಣತ್ತದ್ರಿ.
ಡಿಕೆ ಹೊಡೆದೇವ.
ಕಾಣಲ್ಲ ದೂರ ಕಾಣಲ್ಲ ಅಂತ ಅಣ್ಣ, ಬೆಳಕಿದ್ದೇವ್ರಿ.
ಡಿಕೆ ಹೊಡೆಗ.
ಪೊಲೀಸರು ಬಂದ ಅಂತ ಒಳಗೆ ನಾವು.
ಮಸ್ತ್ ಕಾಣ್ತದ್ರಿ, ಕಾಣಲ್ಲ ಅಂತ ಹೆಚ್ಚಿಗೆ.
ಹೆಚ್ಚಿಗೆ.
ಓಟೆ ನಾವ್ ಹಿಂಗ ಹಿಂಗ ಮಾಡಿದೇವ್ ಅಂದ್ರೆ ಒಟ್ಟು ಡಬ್ಬಿ ಇದಾಯ್ತು ಖಾಲಿ.
ಎಲ್ಲರಿಗೂ ಅದು.
ಸಣ್ಣ ಡಬ್ಬಿದಾಗ ಹೆಂಗ್ ಬರ್ತದ ಅದು, ದೊಡ್ಡ ಡಬ್ಬಿದಾಗೆ ಬರಲ್ಲ.
ಚಲ್, ಡನ್.